ಚೆನ್ನಾಗಿದೆ ಆನೆಗಳು. ನಮ್ಮದು one feet two two feet ಇದೆ ಆನೆ, ಇದು ನೈನ್ ಫೀಟ್ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಜಯಂತಿ ರತನ್ ಮೇಡಮೇ ನೆನಪು ಬರ್ತಾರೆ. ನಾನಿವಾಗ ಅದಕ್ಕೆ ಗೋಲ್ಡನ್ ರಿಬ್ಬನಲ್ಲಿ ಮಾಡಾಕ್ಬಿಟ್ಟಿದ್ದೀನಿ, ಬೇಗ ಒಣಗೋಗುತ್ತೆ ಅಂತ ಹೇಳಿ. ಎರಡು ಆನೆ ಮಾಡಿದ್ದಾರೆ, ಒಂದು ದೊಡ್ಡದು, ಒಂದು ಚಿಕ್ಕದು, ಒಂದು ಹಾಗಲಕಾಯಿ ವೆಜಿಟೇಬಲ್ಸ್ ಆಗಿರೋದು. ಮನ್ಸು ಮಾಡಿದ್ರೆ ಚೇಂಜ್ ಮಾಡ್ಬೋದು. ನೋಡಿ, ಶಾಮಂತಿಗೆ ಹೂವಿಂದ ಮಾಡಿದ್ದಾರೆ. ವೈಟ್ ಶಾಮಂತಿಗೆ, ಆಮೇಲೆ ಪರ್ಪಲ್ ಶಾಮಂತಿಗೆನಲ್ಲಿ ಕನ್ನಡಾಂಬೆ ಅಕ್ಕಪಕ್ಕ ಡಾಲ್ಫಿನ್ ರೆಡಿ ಮಾಡಿದ್ದಾರೆ. ಡಾಲ್ಫಿನ್ಸ್ ತುಂಬ ಕ್ಯೂಟ್ ಆಗಿದೆ ನೋಡಲಿಕ್ಕೆ. ಇದೆಲ್ಲ ತುಂಬ ಫ್ರೆಶ್ ಆಗಿದೆ, ಯಾಕೆಂದರೆ ಒಳಗಡೆ ಫೋಮ್ ಇರುತ್ತಲ್ವ, ಫೋಮ್ ಇರೋದ್ರಿಂದ ಇದು ತುಂಬ ಚೆನ್ನಾಗಿದೆ. ಆ ವೆಜಿಟೇಬಲ್ಸ್ಗೆ ಕಟ್ ಮಾಡಿಬಿಟ್ಟಿದಾರಲ್ವ, ಹಾಗಾಗಿ ಅದು ಬೇಗ ಫಂಗಸ್ ಹತ್ತಾ ಇದೆ. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ ನೋಡಿ. ಹಾಗಾಗಿ ಹಾಗಾಗಿ ನಾನು ಇವತ್ತು ನಾನು ಇರಲಿಲ್ಲ, ನಾವೆಲ್ಲ ಇದಕ್ಕೆ ಹೋಗಿದ್ವಿ ಕುಕ್ಕೆ ಸುಬ್ರಹ್ಮಣ್ಯ. ಹಾಗಲಕಾಯಿ, ದಪ್ಪ ಮೆಣಸಿನ್ಕಾಯಿ, ಆನೆ, ಕಬ್ಬನ್ ಪಾರ್ಕ್. ಕಬ್ಬನ್ ಪಾರ್ಕಲ್ಲಿ ಹೂವಿನ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಜನಗಳು ವಿಪರೀತ. ಹಾಗಲಕಾಯಿ, ದಪ್ಪ ಮೆಣಸಿನ್ಕಾಯಲ್ಲಿ ಆನೆ ರೆಡಿ ಮಾಡಿದ್ದಾರೆ. ಇಲ್ಲ, ಇದು ಮಾಡಬೇಕು ಅಂತಂದ್ರೆ ಬಿಸಿಲಲ್ಲಿ ಒಣಗಿಸ್ಬಿಡ್ಬೋದು. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಾಡಿದ್ರೆ ಈ ಥರ ಫಂಗಸ್ ಹತ್ತಲ್ಲ. ಆ ಥರ ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ನೋಡಿ, ಒಂದು ಟೆನ್ ಫೀಟ್ ಆಮೇಲೆ ನೈನ್ ಫೀಟ್ ಆನೆ ಮಾಡಿಟ್ಟಿದ್ದಾರೆ. ನಮ್ಮ ಜಯಂತಿ ರತನ್ ಮೇಡಮ್ಮು ಬಾಳೆ ಎಲೆನಲ್ಲೇ ಫೋಲ್ಡ್ ಮಾಡಿ ಮಾಡಿದ್ರು, ಅದು ಇನ್ನೂ ಕಷ್ಟ. ಇವರು ಎಲೆಗಳನ್ನೇ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಸೆವೆನ್ ಫೀಟು ನೈನ್ ಫೀಟ್ ಮಾಡಿದ್ದಾರೆ. ನೋಡಿ, ಗಂಡಾನೆ ಹೆಣ್ಣಾನೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಬಂದು ನೋಡ್ಕೊಂಡು ಹೋಗಿ, ಮಕ್ಕಳು ಕರ್ಕೊಂಬನ್ನಿ, ಮಕ್ಕಳು ಎಂಜಾಯ್ ಮಾಡ್ತಾರೆ. ಇದನ್ನ ನೋಡಿ ಖುಷಿ ಅನ್ನಿಸ್ತಾ ಇದೆ ಇವತ್ತು ನಾವಿಲ್ಲಿಗೆ ಬಂದಿರೋದು. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ನೋಡಿ, ಡ್ರೈ ಫ್ರೂಟ್ಸ್ ಬೇಳೆ ಕಾಳುಗಳಿಂದ ಕರ್ನಾಟಕ ಮ್ಯಾಪ್ ಮಾಡಿದ್ದಾರೆ, ಎಲ್ಲ ಇದೆ. ಬೇಳೆ, ಹಾರ್ಸ್ ಗ್ರಾಮು, ಧನಿಯಾ, ಆಮೇಲೆ ರಾಗಿ, ಮೆಂತ್ಯ, ಚಕ್ಕೆ, ಕಡಲೆಬೇಳೆ, ಬಾದಾಮಿ ಎಲ್ಲ ಹಾಕಿ,
ರಾಗಿ ಕಾಳಲ್ಲೆಲ್ಲ
ಉದ್ದಿನ ಬೇಳೆ, ಆಮೇಲೆ ಸೋಂಪು ಎಲ್ಲ ರೆಡಿ ಮಾಡಿದ್ದಾರೆ. ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. <laughs> ಎಲ್ಲ ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಚೆನ್ನಾಗಿ ಮಾಡಿದ್ದಾರೆ ಪ್ಲ್ಯಾನ್ ಮಾಡಿ. ನೋಡಿ, ಕಲಾಕುಂಚದಲ್ಲಿ ಗತವೈಭವ ಅಂತ ರುಮಾಲೆ ಅವರ ಕಬ್ಬನ್ ಪಾರ್ಕ್ ಚಿತ್ರಣ ಇದು. ಇಲ್ಲಿ ಬಟರ್ಫ್ಲೈ ಮಾಡಿದ್ದಾರೆ ಫ್ಲವರ್ದು.
ಅಲ್ಲ, ಸೈಡಲ್ಲಿ.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇದ್ಯಾವುದು ಒಣಗಿಲ್ಲ, ಫ್ರೆಶ್ ಇದ್ದಂಗೆ ಇದೆ. ಅದೇ ಒಣಗೋಗಿರೋದು, ಒಣಗೋಗಿರೋದಲ್ಲ, ಫಂಗಸ್ ಹತ್ಬಿಟ್ಟಿರೋದು. ಎಲ್ಲ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಬಟರ್ಫ್ಲೈ. ಹಾಗಾಗಿ ನೋಡ್ಲಿಕ್ಕೆ ಬನ್ನಿ. ಬಟರ್ಫ್ಲೈ ಇದು.
ಚೆನ್ನಾಗಿದೆ, ಎಂಜಾಯ್ ಮಾಡ್ಲಿಕ್ಕೆ ಬರ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ, ಇನ್ನು ಏಳನೇ ತಾರೀಕು ಲಾಸ್ಟ್ ಡೇಟು, ಬಂದು ನೋಡ್ಕೊಂಡು ಹೋಗಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಹೂನಲ್ಲಿ ಟ್ರ್ಯಾಕ್ಟರ್ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬ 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 ಬ್ಯೂಟಿಫುಲ್ ಆಗಿದೆ. ಬನ್ನಿ ನೋಡಿ, ಮಕ್ಕಳನ್ನ ಕರ್ಕೊಂಬನ್ನಿ. ಮಕ್ಕಳಿಗೆ ಫ್ರೀ ಎಂಟ್ರಿ ಫೀಸು, ಹಾಗಾಗಿ ಮಕ್ಕಳನ್ನ ಕರ್ಕೊಂಬಂದು ಎಂಜಾಯ್ ಮಾಡಿ. ಕ್ಯಾಕ್ಟಸ್ ಅಂತೂ ತುಂಬ ಇಟ್ಟಿದ್ದಾರೆ, ಕ್ಯಾಕ್ಟಸ್ಸು ತುಂಬ ಇದೆ. ಹಾಗಾಗಿ ನೋಡಿ, ಫಿಶ್ಶು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಭಾಳ ಇಷ್ಟ ಆಗುತ್ತೆ. ಬಂದು ನೋಡ್ಕೊಂಡು ಹೋಗಿ. ಮೂವತ್ತು ರೂಪಾಯಿ ಎಂಟ್ರಿ ಫೀಸ್ ಅಷ್ಟೇ, ಭಾಳ ಕಡಿಮೆ ಎಂಟ್ರಿ ಟಿಕೆಟ್ ಇದೆ. ಹಾಗಾಗಿ ಎಂಟ್ರಿ ಟಿಕೆಟು ಬರೀ ಮೂವತ್ತು ರೂಪಾಯಿ. ಮಕ್ಕಳಿಗೇನು ಇಪ್ಪತ್ತು ರೂಪಾಯಿ ಇರಬೇಕು, ಅದು ಫ್ರೀ ಅಂತ ಕಾಣುತ್ತೆ. ಚೆನ್ನಾಗಿದೆ. ಬೋನ್ಸಾಯಿಗಳೆಲ್ಲ ಇಟ್ಟಿದ್ದಾರೆ, ನೋಡೋಣ. ಹೂನಲ್ಲಿ ಕೊಕ್ಕರೆ ಕೋಳಿ ಮಾಡಿದ್ದಾರೆ. ಹುಂಜ ಹುಂಜ ಕೋಳಿ ನೋಡಲಿಕ್ಕೆ ತುಂಬ ತುಂಬ ಚೆನ್ನಾಗಿದೆ. ಹುಂಜ ಅಂತೂ ಬ್ಯೂಟಿಫುಲ್ ಆಗಿದೆ,
ಚಿಕನ್ ತಂದು ಮಸಾಲ
ಸಖತ್ತಾಗಿದೆ ಹುಂಜ. ಕೋಳಿ ನೋಡಿ, ಕೋಳಿ ಯಾಕೋ ಡಲ್ ಆಗ್ಬಿಟ್ಟಿದೆ. ಅದಕ್ಕೂ ನಿಂತು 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 ಸಾಕಾಗೋಗಿದೆ ಅಂತ ಕಾಣುತ್ತೆ, ಹಾಗಾಗಿ ಡಲ್ ಆಗ್ಬಿಟ್ಟಿದೆ. ಇರಲಿ, ಎರಡನ್ನು ನೋಡೋಣ. ನೋಡಿ, ಎರಡು ನೋಡೋಕ್ಕಾಗತ್ತೆ, ನೋಡೋಕ್ಕಾಗಲ್ಲ, ಆಮೇಲೆ ನೋಡೋಣ. ಓಕೆ, ಹೀಗೆ ನೋಡಿ ಎಷ್ಟು ಸುಂದರವಾದ ಕ್ಯಾಕ್ಟಸ್ಗಳಿಟ್ಟಿದ್ದಾರೆ.
ತುಂಬ ವೆರೈಟೀಸ್ ಕ್ಯಾಕ್ಟಸ್ ಇದೆ, ನೋಡಲಿಕ್ಕೆ ತುಂಬ ಖುಷಿ ಆಗತ್ತೆ. ನಾನು ತುಂಬ ಬೆಳೆಸ್ತಾ ಇದ್ದೆ ಮೊದಲು. ನನ್ನ ಹಸ್ಬೆಂಡ್ ಫಾರಿನಲ್ಲಿದ್ದಾಗ ಲಾಲ್ ಬಾಗಿಗೆ ಬಂದರೆ ಅಲ್ಲಿ ಯಾವ್ಯಾವ ಥರ ಕ್ರೋಟನ್ಸ್ ಇರುತ್ತೆ ಅದೆಲ್ಲ ನಾನು ತಗೊಂಡು ಒಂದು ಎರಡೆರಡು ಇಂಚಕ್ಕೆ ತಗೊಂಡು ಹೊರ್ಟೋಗ್ತಾ ಇದ್ದೆ. ಅದನ್ನು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬೆಳೀತಾ ಇತ್ತು. ತುಂಬ ಜನ ಇಷ್ಟಪಡ್ತಾಯಿದ್ರು. ಭಾಳ ಒಳ್ಳೆ ಗಾರ್ಡನ್ ಗಾರ್ಡನ್ ಎಲ್ಲ ಮಾಡಾಕ್ಬಿಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದೆಲ್ಲ ಇವಾಗ ನೆನಪು ಬರ್ತಾ ಇದೆ. ನೈಂಟಿ ಒನ್ನಲ್ಲಿ ನೈಂಟಿ ಒನ್ ನೈಂಟಿ ಟೂನಲ್ಲಿ ನಾನು ನಮ್ಮ ಚಿಕ್ಕಮ್ಮನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು, ನನ್ನ ಮಗಳನ್ನ ಎಲ್ಲ ಕರ್ಕೊಂಬಂದು ಇಲ್ಲೆಲ್ಲ ಕಿತ್ಕೊಂಡು ಇಲ್ಲೆಲ್ಲ ಊಟ ಮಾಡಿಕೊಂಡು ಹೋಗ್ತಾ ಇದ್ವಿ. ಮನೆಯಿಂದ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ. ನನ್ನ ಮಗಳು ಇಲ್ಲಿ ಛತ್ರಿನೂ ಬಿಟ್ಟೊಟ್ಟೋಗಿದ್ಲು. ಮಳೆ ಮಳೆ ಅಂದರೆ ಮಳೆ, ಅವಳ ಕೈಗೆ ಛತ್ರಿ ಕೊಟ್ಟಿದ್ರೆ ಛತ್ರಿನೂ ಬಿಟ್ಬಿಟ್ಟಿದ್ಲು. ನಾವು ಮಳೆನಲ್ಲಿ ನೆನ್ಕೊಂಡು ಆಮೇಲೆ ಈ ಸರ್ತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಕಬ್ಬನ್ ಪಾರ್ಕಲ್ಲಿ. ಹತ್ತು ವರ್ಷದಿಂದ ನಡೀತಾ ಇತ್ತಂತೆ, ಹತ್ತು ವರ್ಷದಿಂದ ಮಾಡಿಲ್ಲ, ಈ ವರ್ಷ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಮಗೆ ಖುಷಿ ಆಗ್ತಾ ಇದೆ. ಇವತ್ತು ಬಂದು ಇಲ್ಲಿ ನಾವು ನೋಡ್ತಾ ಇರೋದು ತುಂಬ ಬ್ಯೂಟಿಫುಲ್ ಆಗಿದೆ. ಆ ಕಡೆ ಪೋರ್ಷನ್ ತೆಗಿಯಕ್ಕಾಗಲ್ಲ, ಯಾಕೆ ಅಂತಂದರೆ ಎಲ್ಲ ಕವರ್ ಆಗಿದೆ. ನೋಡಿ, ಫ್ರೂಟ್ಸು ವೆಜಿಟೇಬಲ್ಸು ಎಲ್ಲ ಹಾಕಿ ಈ ಥರ ರೆಡಿ ಮಾಡಿದ್ದಾರೆ. ನೋಡಲಿಕ್ಕೆ ಚೆನ್ನಾಗಿದೆ. ಎಲ್ಲ ಕ್ರಿಯೇಟಿವಿಟಿ ಎಲ್ಲ ಒಣಗೋಗ್ತಾ ಇದೆ. ಫಸ್ಟೇ ಬರಲಿಕ್ಕೆ ನಾನು ಇರಲಿಲ್ಲ ಊರಲ್ಲಿ. ಫಸ್ಟೇ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಹಾಗಾಗಿ ಅಂತೂ ಒಣಗಿರೋದನ್ನೇ ನೋಡ್ತಾ ಇದ್ದೀವಿ. ನೋಡಿ, ಇಲ್ಲೂ ಕೂಡ ಅಷ್ಟೇ ಯಾವ್ಯಾವುದೋ ಕಾಯಿಗಳಿವೆ, ಅದೆಲ್ಲ ನಮಗೆ ಗೊತ್ತಿಲ್ಲ. ಅದೆಲ್ಲ ಇವಾಗ ಏನೇನು ಕಾಯಿಗಳು ಅಂತ ನಮ್ಮ ಬಾಟ್ನಿ ಟೀಚರ್ನ ಕೇಳಬೇಕು. ಅವ್ರು ಹೇಳಿದ್ರೆ ಎಲ್ಲ ಹೇಳ್ತಾರೆ. ಪೈನಾಪಲ್ ಮಾಡಿದ್ದಾರೆ ಹೂವಿನಲ್ಲಿ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಬನಾನ ಮಾಡಿದ್ದಾರೆ. ಒಂದು ನಿಮಿಷ ಒಂದು ನಿಮಿಷ ಬನಾನ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಇದೆ ಟೆನ್ ಫೀಟ್ ಇದೆ ಈ ಪೈನಾಪಲ್ಲು, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನು ಅಂದರೆ ಆ್ಯಪಲ್ ಮಾಡಿದ್ದಾರೆ. ಆ್ಯಪಲ್ ಕೂಡ ತುಂಬ ಚೆನ್ನಾಗಿದೆ, ರೌಂಡ್ ಆ್ಯಪಲ್ಲು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಎಲ್ಲಿ ನಿಮ್ಮತ್ತೆ? ಆ ಮಾಡಕ್ ಹೋದ್ರಾ? ನೀವೆಲ್ಲ ಮಾಡ್ಲಿಲ್ವಾ? ಇನ್ನೂ ಆಗಿಲ್ವಮ್ಮ? ಒಂದ್ ನಿಮಿಷ. ನಿಮ್ಗೆಲ್ಲ ಫೈನ್ ಹಾಕ್ತಾರೆ ಇವಾಗ, ನೋಡ್ತಾ ಇರಿ, ಫೈನ್ ಹಾಕ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ರೋಸಲ್ಲಿ ಆಪಲ್ ಮಾಡಿದ್ದಾರೆ. ಆಮೇಲೆ ಶಾಮಂತಿಗೆನಲ್ಲಿ ಪೈನಾಪಲ್ ಮಾಡಿದ್ದಾರೆ. ಆಮೇಲೆ ಬನಾನಾ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನಾನಾ ಇದು ಎಲ್ಲ ನೋಡ್ಲಿಕ್ಕೆ ತುಂಬ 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 ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಬನಾನಾ ಇದು ಎಲ್ಲ ಕ್ರಿಯೇಟಿವಿಟಿ ಚೆನ್ನಾಗಿದೆ ಮಾಡಿರೋದೆಲ್ಲ. ತುಂಬ ಚೆನ್ನಾಗಿ ಮಾಡಿದಾರಪ್ಪ ಅಲಂಕಾರ. ಇದಕ್ಕೂ ಏನೋ ಮಾಡಿದ್ದಾರೆ, ಆದರೆ ಇದೆಲ್ಲ ಒಣಗೋಗ್ತಾ ಇದೆ. ಇಷ್ಟಿಷ್ಟು ದಿನ ಮೇಂಟೈನ್ ಮಾಡೋದು ಕಷ್ಟನೇ. ಮಳೆ ಮಳೆನೂ ಇದೆ, ಮಳೆಗಾಲ ಬೇರೆ, ಹಾಗಾಗಿ ಇದು ಕಷ್ಟಕರವಾಗಿದೆ. ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ತೀನಿ ಎಲ್ಲಿದ್ದಾರೆ ಅಂತ. ಹಾಂ, ಬನ್ನಿ. ಆ ಕಡೆನೇ ಎಲ್ಲ ಇದಿದೆ, ಮಾಡೋಣ. ಫ್ಲವರ್ ಪಾಟ್ಸ್ಗಳೆಲ್ಲ ಚೆನ್ನಾಗಿವೆ, ತುಂಬ ಚೆನ್ನಾಗಿದೆ ಎಲ್ಲ.
आप पूरा अपने गार्डन का आइडिया लेके जा रहे हो ना?
ತುಂಬ ಚೆನ್ನಾಗಿ ಪಾಟ್ಗಳೆಲ್ಲ ಇಟ್ಟಿದ್ದಾರೆ, ನೋಡಲಿಕ್ಕೆ ತುಂಬ ಖುಷಿ ಆಗತ್ತೆ. ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತಂದರೆ, ಇದು ಇಲ್ಲಿ ಪಕ್ಷಿಗಳ ಕಲರವ ಎಲ್ಲ ಎಷ್ಟು ಚೆನ್ನಾಗಿದೆ, ಮಕ್ಕಳ ಕಲರವ, ಪಕ್ಷಿಗಳ ಕಲರವ ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಖುಷಿ ಅನಿಸ್ತಾ ಇದೆ ಇಲ್ಲಿ ಬಂದಿರೋದು. ಎಷ್ಟೆಷ್ಟು ಪುಟ್ಟ ಪುಟ್ಟ ಮಕ್ಕಳುಗಳು ಬಂದಿದ್ದಾರೆ. ಎಲ್ಲ ಮಕ್ಕಳುಗಳನ್ನ ಎಷ್ಟು ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ಲಿಕ್ಕೆ ಖುಷಿ ಅನಿಸುತ್ತೆ. ಒಬ್ಬೊಬ್ಬ ಟೀಚರು ಒಂದೊಂದು ಹತ್ತು ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಈಗ ಕ್ಯಾಟ್ ಕ್ಯಾಕ್ಟಸ್ ಹತ್ರ ಹೋಗೋಣ. ಆಮೇಲೆ ಬೋನ್ಸಾಯಿಗಳಿವೆ, ಬೋನ್ಸಾಯಿಗಳು ನೋಡೋಣ. ಅದು ಕೂಡ ತುಂಬ ತುಂಬ ಚೆನ್ನಾಗಿವೆ. ಈ ಫಿಶ್ ಅಂತೂ ಚೆನ್ನಾಗಿದೆ. ಕಾಕ್ರೆ, ಟ್ರ್ಯಾಕ್ಟ್ರ್ ಎಲ್ಲ ಭಾಳ ಬ್ಯೂಟಿಫುಲ್ ಆಗಿದೆ ನೋಡಿ. ಇಲ್ಲೆಲ್ಲ ಎಷ್ಟು ಒಳ್ಳೊಳ್ಳೆ ಕ್ರೋಟನ್ಸ್ಗಳಿದೆ ನೋಡಿ. ಆಮೇಲೆ ನಾವು ಗೊಂಬೆ ಇಟ್ಟರೆ ಇಲ್ಚಿ ಹಣ್ಣು ಅಂತೇಳಿ ನಾವು ತರ್ತಾ ಇದ್ವಿ, ಕಟ್ ಮಾಡಿಸ್ಕೊಳ್ತಾ ಇದ್ದೆ. ಎಲ್ಲರೂ ತೋಟದಿಂದ ನನಗೆ ತಂದ್ಕೊಡೋರು. ನಾನು ಬರ್ಡ್ ಸ್ಯಾಂಚುರಿ ಮಾಡಬೇಕು ಅಂದ್ಬಿಟ್ಟು ಇದನ್ನೆಲ್ಲ ತರಿಸ್ಕೋತಾ ಇದ್ದೆ. ಹಾಗಾಗಿ ಆ ಮುಳ್ಳಿನ ಗಿಡಗಳು ಕೂಡ ಇದೆ ಇಲ್ಲಿ. ಅದು ತರಿಸ್ಕೊಂಡ್ರೆ ಅದ್ರ ಮೇಲೆ ಪಕ್ಷಿಗಳೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಅದೆಲ್ಲ ನೆನಪು ಬರುತ್ತೆ ಈಗ ನನಗೆ. ನಿಜವಾಗ್ಲೂ ಬಂದು ನೋಡ್ಕೊಂಡು ಹೋಗಿ ಕಬ್ಬನ್ ಪಾರ್ಕ್ ಏಳನೇ ತಾರೀಕು ಒಳಗಡೆ ಆದಷ್ಟು ಬೇಗ ಬಂದು ನೋಡ್ಕೊಂಡು ಹೋದ್ರೇ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂಗ್ತಾ ಇವೆ, ಆಯಿತಾ? ಚೆನ್ನಾಗಿ.